Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆಗೆ ನಾಷ್ಟಕ್ಕೆ ನಾನು ಹಸಿ ಬಟಾಣಿ ಸಾರು ಹಾಗೆ ಸ್ಲೈಸ್ ಬ್ರೆಡ್ ಮಾಡ್ಕೊಂಡಿದ್ವಿ. ಹೇಗೆ ಮಾಡೋದು ಅಂತಲೂ ವಿಡಿಯೋ ಹಾಕಿದ್ದೀನಿ ನೋಡಿ.
ಹಸಿ ಬಟಾಣಿ ಗ್ರೇವಿ ಮಾಡತ್ತೀನಿ. ಹೇಗೆ ಮಾಡೋದು ಬನ್ನಿ ನೋಡೋಣ. ಎಣ್ಣೆ ಹಾಕ್ಕೊಂಡಿದ್ದೆ, ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ, ಹಾಗೆ ಹಸಿಮೆಣ್ಸಿನ್ಕಾಯಿ 2, ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಗ್ರೀನ್ ಪೀಸ್ ಆ್ಯಡ್ ಮಾಡ್ಕೊಳ್ಳೋಣ, ಹಸಿ ಬಟಾಣಿನ. ಇದನ್ನ 1 ಸೆಕೆಂಡ್ ಬೆಂದಮೇಲೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಅಚ್ಚ ಖಾರದ ಪುಡಿ ಅಂದರೆ ಖಾರ ಪುಡಿ, 1 ಸ್ಪೂನ್ ಗರಂ ಮಸಾಲ. ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಶುಂಠಿ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು, ಸಣ್ಣಗೆ ಇಟ್ಕೊಂಡಿರೋದು. ಆಮೇಲೆ ಉಪ್ಪು, ಇದು ಕೊಬ್ಬರಿ ಎರ್ಜಿಟ್ಕೊಂಡಿದ್ದು ಕೊಬ್ಬರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಟೇಸ್ಟ್ ಬರುತ್ತೆ. ಈಗ ಸೋಯಾ ಸಾಸ್ ಆ್ಯಡ್ ಮಾಡ್ಕೊಳ್ಳೋಣ ಸ್ವಲ್ಪ. ನೋಡಿ ಆಗಿದೆ, ಇದು ಚೆನ್ನಾಗಿ ಕುದಿಬೇಕು. ಒಂದು 20 ನಿಮಿಷ ಕುಚ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳ್ಳೋಣ.
ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ನಂಗೆ ಸ್ವಲ್ಪ ಆರಾಮಿದ್ದಿಲ್ಲ, ಸುಸ್ತಾದಾಗಿ ಕಂಟಿನ್ಯೂ ಮಾಡಲಿಲ್ಲ. ಈಗ ರಾತ್ರಿ ಊಟಕ್ಕೆ ನಾನು ತತ್ತಿ ಸಾರು ಮಾಡ್ಕೊತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ರುಚಿಕರವಾದ ಟೇಸ್ಟಾಗಿರುತ್ತೆ. ಈರುಳ್ಳಿ ಫ್ರೈ ಮಾಡ್ಕೊತೀನಿ. ಫಸ್ಟ್ ಮಸಾಲೆ ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೊಟೊ ಆ್ಯಡ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಟೊಮೊಟೊ ಬೆಂದಮೇಲೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಕಾಳು, ಜೀರಿಗೆ, ಆಮೇಲೆ ಟೆಫ್ಳ, ಚಕ್ಕೆ, ಮೆಣಸು, ಲವಂಗ ತೊಗೊಂಡಿದ್ದೀನಿ. ಇದಿಷ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. 2 ಚಿಕ್ಕದ ಪಲಾವ್ನೆಲೆ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಖಾರಕ್ಕೆ ಒಂದು 2 ಹಸಿಮೆಣ್ಸಿನ್ಕಾಯಿ, ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಐದು ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ನೀವು ಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು, ಖಾರ ಎಷ್ಟು ತಿಂತೀವಿ ಅಷ್ಟು. ಈಗ ನಾನು ಕೊಬ್ಬರಿ ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಅರಶಿನ ಪುಡಿ ಹಾಕೋಣ.
ಇದಾಗಿದೆ ಈಗ, ನೋಡ್ಬೋದು ನೀವು. ಒಂದು ಸೆಕೆಂಡ್ ತೋರಿಸ್ತೀನಿ. ಇದು ಫ್ರೈ ಆಗಿದೆ ಈಗ. ಓಕೆ, ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋಣ. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಯಾಗಿ ಮಾಡ್ಕೊಳ್ಳಿ, ಟೇಸ್ಟ್ ಆಗಿರುತ್ತೆ. ಉದುರು ಉದುರಾದ್ರೆ ಅಷ್ಟು ರುಚಿ ಅನಿಸಲ್ಲ, ಸಣ್ಣ ಆದರೆ ತುಂಬ ರುಚಿಯಾಗಿರುತ್ತೆ. ಬನ್ನಿ ಮಿಕ್ಸರ್ ಮಾಡ್ಕೊಳ್ಳೋಣ. ಈಗ ಮಿಕ್ಸರ್ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಣ್ಣಯಾಗಿ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಈಗ ಸಾರು ಪ್ರಿಪೇರ್ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ, ಈರುಳ್ಳಿ ಒಂದು ಅರ್ಧ ಈರುಳ್ಳಿ. ಫಸ್ಟೇ ನಾವು ಈರುಳ್ಳಿ ಹಾಕ್ಕೊಂಡಿದ್ವಲ್ಲ, ಹಾಗಾಗಿ ಅರ್ಧ ಈರುಳ್ಳಿ ಆ್ಯಡ್ ಮಾಡ್ಕೊ. ಈಗ ಈರುಳ್ಳಿ ಬೆಂದಮೇಲೆ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಬೋದು. ತತ್ತಿ ಹಾಕಿದ್ಮೇಲೆ ಅದು ಹೆಂಗಿದ್ರು ಗ್ರೇವಿ ಗಟ್ಟಿ ಆಗುತ್ತೆ, ಹಾಗಾಗಿ ಫಸ್ಟೇ ನೀರು ಮಾಡಿಕೊಂಡ್ರೆ ಆಮೇಲೆ ಕರೆಕ್ಟ್ ಆಗುತ್ತೆ ಅದು. ಇಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ನಾ ಇದಕ್ಕೆ ಸೂರ್ಯ ಮಸಾಲೆ ಆ್ಯಡ್ ಮಾಡ್ಕೊತೀನಿ, ಗರಂ ಮಸಾಲ 1-2 ಸ್ಪೂನಷ್ಟು ಹಾಕ್ಕೊತೀನಿ. ಇದು ಮಸಾಲೆ ಎಲ್ಲ ಚೆನ್ನಾಗಿ ಕುದೀಲಿ, ಕುದ್ಮೇಲೆ ತತ್ತಿ ಆ್ಯಡ್ ಮಾಡ್ಕೊಳ್ಳೋಣ. ಮಸಾಲೆ ಕುದ್ದತ್ತೆ, ಈಗ ತತ್ತಿ
ಸಾರು ಒಂದು ಕುದಿ ಕುದ್ಮೇಲೆ ತತ್ತಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತತ್ತಿ ನಾನು ಇಲ್ಲಿ 4 ತತ್ತಿ ತೊಗೊಂಡಿದ್ದೀನಿ. ನೀವು ಎಷ್ಟು ಜನ ಇರ್ತೀರೋ ಅಷ್ಟು ಜನ ತತ್ತಿ ತೊಗೊಳ್ಳಿ, ಹಾಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾವು 4 ಜನ ಇರೋದ್ರಿಂದ ಎಲ್ಲರಿಗೂ ಒಂದೊಂದು ರೀತಿಲಿ ಹಾಕ್ಕೊತಾ ಇದ್ದೀನಿ. ಕುಚ್ಚಿ ಮಾಡೋದ್ರಿಂದ ಟೇಸ್ಟ್ ಆಗಲ್ಲ, ಈ ಥರ ಮಾಡೋದ್ರಿಂದ ಟೇಸ್ಟ್ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಕುಚ್ಚಿ ಮಾಡಿದರೆ ತತ್ತಿ ಮಸಾಲೆ ಹಿಡಿಯೋದಿಲ್ಲ. ಈ ಥರ ಮಾಡೋದ್ರಿಂದ ನಾವು ಡೈರೆಕ್ಟಾಗಿ ತತ್ತಿ ಒಡೆದಾಕಿರ್ತೀವಲ್ಲ, ಅದು ಮಸಾಲೆ ಹಿಡಿಯುತ್ತೆ. ಆಮೇಲೆ ತತ್ತಿನ ಒಂದ್ರ ಮೇಲೆ ಒಂದು ಹಾಕ್ಕೋಬಾರ್ದು, ಸೈಡಿಗೆ ಸಪ್ರೇಟಾಗಿ ಸಪ್ರೇಟಾಗಿ ಹಾಕ್ಕೋಬೇಕು ರೌಂಡಾಗಿ. ಟೇಸ್ಟಾಗುತ್ತೆ, ಚೆನ್ನಾಗಿರುತ್ತೆ. ಇದು ಮಸಾಲೆನೂ ಹಿಡಿಯುತ್ತಲ್ಲ, ಖಾರ ಉಪ್ಪು ಎಲ್ಲ ಹಿಡಿದಿರುತ್ತೆ ನೋಡು, ಹಾಗಾಗಿ ತುಂಬ ರುಚಿಯಾಗಿ ಬರುತ್ತೆ.
ನಂಗಂಡು ರೊಟ್ಟಿ ಮಾಡೋಣ ನೋಡ್ರಿ, ಎರಡು ಕಣ್ಣು ಬಂದವ.
ನೆದ್ರ ಬಿಡ್ತಾರ ಅಂತಂದು ಹಂಗೆ ಮಾಡಿದೆ.
ನಿಂದ ಎದುರಾಗೈತೆ ನೋಡಿ, ಎರಡು ಕಣ್ಣು ಬಂದ್ಬಿಟ್ಟದ್ರ ರೊಟ್ಟೆಗೆ. ಉದ್ದ ಬೇಡ ಅನ್ನಂಗೆಲ್ಲ ಉದ್ದಿ ಎರಡು ಕಣ್ಣು ಮಾಡ್ಸೋಣ. ಕಣ್ಣು ಇದು ಸಾರು ತತ್ತಿ ಹಾಕೊಂಡ್ಮೇಲೆ ಒಂದು 20 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಬಿಟ್ಬಿಡ್ಬೇಕು. 20 ನಿಮಿಷ ಸಾಕಲ್ಲ? 20 ನಿಮಿಷ ಬಿಟ್ಬಿಡ್ಬೇಕು ಸಣ್ಣ ಉರಿ ಇಟ್ಕೊಂಡು.
ಅದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಳತ್ತೀನಿ.
ಅದು ತತ್ತಿ ಸಾರಾಗಿದೆ, ಕೊತ್ತಂಬರಿ ಆ್ಯಡ್ ಮಾಡ್ಕೊತೀನಿ.
ಇದಾಗಿದೆ, ಈಗ ಬಂದ್ ಮಾಡ್ಕೊಳ್ಳೋಣ.
ಅದು ಯಾರ್ದು? ಅದು ಯಾರ್ದು? ಹಾಂ, ಇದು ಇದು. ಹಾಂ, ನನ್ನ ಮಗಳು ನೋಡ್ರಿ, ಒಂದು ತನಗಿಟ್ಕೊಂಡಾಳ. ತಾಟ್ ಅದಾವಿಲ್ಲ. ಒಂದು ಪ್ಲೇಟ್ ಅವ್ರ ಅವ್ವಗೆ ಇಟ್ಟಾಳ, ಒಂದು ಪ್ಲೇಟ್ ನನಗಿಟ್ಟಾಳ, ಒಂದು ಪ್ಲೇಟ್ ಅವ್ರ ಅಣ್ಣಗಿಟ್ಟಾಳ. ಸೂಪ್ ಕುಡಿಯಾಕ, ಚಿಕನ್ ಸೂಪ್.
ಚಿಕನ್ ಸೂಪ್ ಹೇಗಿದೆ ನೋಡ್ರಿ. ಅವೆಲ್ಲ ರೆಡಿ ಆಗ್ಯಾರ ನಮ್ಮ ಮೇಡಮ್ ಅವರು ರೆಡಿ ಆಗ್ಯಾರ. ಇವ್ರದ್ದು ರೆಡಿ ಆಗೈತಿ, ಅವ್ರದ್ದು ರೆಡಿ ಆಗಿಲ್ಲ ಪಾಪ.
ನಿಂತಿಗೆ ನೀ
ಹಾಂ, ನೀನು ಬಂದಿತ್ತು. ಟೇಸ್ಟ್ ಹೆಂಗೈತೆ? ಏನೈತೆ ಅದ್ರಾಗ? ಬೇಕು ಬೇಕಂದಲ್ಲ, ಚಲೋ ಆಯ್ತಾ? ಹಾಂ, ಚಲೋ ಆಯ್ತು ಮಮ್ಮ. ಗುಂಡುಮ, ಚಲೋ ಆಯ್ತಾ?
ಕೂಟ ಸೂಪ್ ಟೇಸ್ಟ್ ಮಾಡ್ರಿ, ರೊಟ್ಟಿ ಕೂಟ ಎಷ್ಟು
ತಡಿ, ಫಸ್ಟಿಂದ.
ಇದ್ರ ಕೂಟ ಸೂಪ್, ರೊಟ್ಟಿ ಕೂಟ ಸೂಪ್ ಟೇಸ್ಟ್ ಮಾಡ್ರಿ, ಹೆಂಗೆ ಚಲೋ ಆಗ್ತೈತೆ ನೋಡಿ.
ಚಲೋ ಆಗೈತೆ. ಈ ಟ್ರೈ ಮಾಡ್ತಿ. ಜಯಶಿ ಕಿವಿನ ಕೆಲಸ ಸೂಪ್ ಕೂಡ ಬ್ಯುಸಿಯಾಗ. ಓಯ್, ನಿನ್ನೆ ಮಾತಾಡ್ಸತ್ತೀನಿ. ಚಲೋ ಆಯ್ತಾ? ತತ್ತಿ ಸಾರು ಟೇಸ್ಟ್ ಮಾಡತ್ತಾರ.
Tatti Saro ಮಸಾಲೆ, ಕೊತ್ತಂಬರಿ ಅದನ್ನೆಲ್ಲ ಹಾಕಿ ಈಗ ಟೇಸ್ಟ್ ಮಾಡ್ತೇನೆ. ಲಿಂಬೆಹಣ್ಣು ಅದಾವು, ಉಳ್ಳಾಗಡ್ಡಿ ಐತಿ, ಎಲ್ಲ ಐತಿ. ರೊಟ್ಟಿ ಒಳಗೆ ಟೇಸ್ಟ್ ಮಾಡ್ತೇನೆ.
ಚಲೋ ಆಗತ್ತೆ.
ಟೇಸ್ಟ್ ಆಗಿದೆ.
ಕುಚ್ಚು ಹಾಕಿದ್ರೆ ಚಲೋ ಇರ್ತೈತೆ, ನಿಂಗೆ ಒಡ್ದಾಕಿ ತತ್ತಿ ಹೊಡ್ದಾಕಿ ಚಲೋ ಇರ್ತೈತೆ.
ಒಡ್ದು ಹಾಕಿದ್ರೆ ಚೆನ್ನಾಗಿರ್ತದೆ.
ಎದಕ್ಕೆ? ಮಸಾಲೆ ಹಿಡಿತೈತಲ್ಲ.
ಮಸಾಲೆ ಎಲ್ಲ ಹಿಡಿದು ಎಲ್ಲ ಸ್ಪ್ರೆಡ್ ಆಗುತ್ತೆ. ಕುಚ್ಚಿದ್ದು ಬಾಯ್ಲ್ ಆಗಿಬಿಡ್ತೈತಲ್ಲ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ರಿಮೋಟ್ ತಗೊಂಡು.
ಓಕೆ, ಬಾಯ್.